ಜಾತಿ ಜನಗಣತಿ ವಿಚಾರಕ್ಕೆ ಸಿಎಂ siddaramaiah ಇವತ್ತು ಕೈ ಹಾಕಿದ್ರು. ಆದರೆ ಆ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳಿದಾವೆ. ಅದ್ರ ಜೊತೆಗೆ ಮೊಹಮ್ಮದ್ ಪೈಗಂಬರರ ಬಗ್ಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವಹೇಳನಕಾರಿಯಾದಂತಹ ಹೇಳಿಕೆ ಕೊಟ್ಟರು ಅಂತ ಯುವಕನ ಆಡಿಯೋ ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಇನ್ನೊಂದು ಕಡೆ IPL cricket match ಸಂಬಂಧ ಈಗ ಟಿಕೆಟ್ ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ. ಈ ಪ್ರಮುಖ ಮೂರು ಸುದ್ದಿಗಳನ್ನ ಇವತ್ತಿನ ಈ ಸ್ಪೆಷಲ್ ಬುಲೆಟಿನಲ್ಲಿ ನೋಡ್ತಾ ಹೋಗೋಣ. ಮೊಟ್ಟ ಮೊದಲನೇದಾಗಿ ಜಾತಿ ಜನಗಣತಿಯ ಒಂದು ಜೇನುಗೂಡಿಗೆ siddaramaiah ಕೈ ಹಾಕಿದ್ರು. ರಾಜ್ಯ ರಾಜಕಾರಣದಲ್ಲಿ ಜಾತಿ ಜನಗಣತಿ ಜ್ವಾಲೆ ಈಗ ಭುಗಿಲೇಳ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಜಾತಿ ಗಣತಿ ಜ್ವಾಲೆ ಈಗ ಭುಗಿಲೇಳ್ತಾ ಇದೆ. siddaramaiah ಬಹು ವರ್ಷಗಳ ಕನಸು ಅದು, ಜಾತಿ ಗಣತಿಯನ್ನು ಮಂಡನೆ ಮಾಡಬೇಕು ಅಂತ. ಇವತ್ತಿನ ಸಂಪುಟ ಸಭೆಯಲ್ಲಿ ಅದು ಒಮ್ಮತ ಮೂಡಲಿಲ್ಲ. ವರದಿ ಮಂಡನೆ ಜಾರಿ ಬಗ್ಗೆ ಸದ್ಯಕ್ಕೆ ಯಾವುದೇ ತೀರ್ಮಾನ ಇದ್ದಂಗೆ ಕಾಣಿಸ್ತಾ ಇಲ್ಲ. ಮುಂದಿನ ಸಂಪುಟ ಸಭೆಯಲ್ಲಿ ಚರ್ಚಿಸಿ ನಾವು ನಿರ್ಧಾರವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏಪ್ರಿಲ್ 17ನೇ ತಾರೀಕು ನಡೀತಾ ಇರುವಂತಹ ವಿಶೇಷ ಸಂಪುಟ ಸಭೆಯಲ್ಲಿ ತೀರ್ಮಾನ ಆಗುವಂತಹ ಸಾಧ್ಯತೆ ಇದೆ. ಅಂದಿನ ಸಭೆಯಲ್ಲಿ ತೀರ್ಮಾನ ಮಾಡುವ ಸಾಧ್ಯತೆ ಇದೆ. ಯಾಕಂದ್ರೆ ವಿಪಕ್ಷ ಸ್ವಪಕ್ಷ ಕಾಂಗ್ರೆಸ್ನಲ್ಲೂ ಅಪಸ್ವರ ಎದ್ದಿದೆ. ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಜನಗಣತಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಆಕ್ರೋಶಗಳು ವ್ಯಕ್ತವಾಗ್ತಾ ಇದ್ವು, ಪರ ವಿರೋಧ ಚರ್ಚೆಗಳು ಶುರುವಾಗಿದ್ವು. ಜಾತಿ ಜನಗಣತಿ ಮಂಡನೆ ಆಗಲೇಬೇಕು ಅಂತ ಒಂದು ವರ್ಗದ ಜನ, ಮತ್ತೊಂದು ಕಡೆ ಜಾತಿ ಜನಗಣತಿ ಮಂಡನೆ ಆಗಬಾರದು, ಅದಕ್ಕೆ ಕಾರಣ ವೈಜ್ಞಾನಿಕವಾಗಿ ವರದಿಯನ್ನ ಮಾಡಿಲ್ಲ ಅಂತ. siddaramaiah ಮೊದಲ ಅವಧಿಯಲ್ಲಿ ಮುಖ್ಯಮಂತ್ರಿಯಾದಂಥ ಸಂದರ್ಭದಲ್ಲಿ 2013ರಲ್ಲಿ ಮೊದಲ ಅವಧಿಯಲ್ಲಿ siddaramaiah ಮುಖ್ಯಮಂತ್ರಿ ಆಗಿದ್ರು. ಆಗ 2014ರಲ್ಲಿ ಎಚ್ ಕಾಂತರಾಜು ಅವರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟಿದ್ರು. ಅವರು ಕೂಡ ಈಗಾಗಲೇ ವರದಿಯನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ಒಪ್ಪಿಸಿದ್ರು. ಅದಾದಮೇಲೆ 2024ರಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದಂತಹ ಜಯಪ್ರಕಾಶ್ ಹೆಗ್ಡೆ ಕೂಡ ಈಗಾಗಲೇ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಈ ಎರಡು ವರದಿಯನ್ನು ಆಧಾರವಾಗಿಟ್ಕೊಂಡು ಜಾತಿ ಜನಗಣತಿ ನಾವು ಮಂಡನೆಯನ್ನು ಮಾಡ್ತೀವಿ ಅಂತ siddaramaiah ಸಾಕಷ್ಟು ಸಂದರ್ಭದಲ್ಲಿ ಹೇಳಿದ್ರು. ಮತ್ತೊಂದು ಬದಿಯಲ್ಲಿ ಗಮನಿಸ್ತಾ ಇದ್ದೀರಾ, ಜಾತಿ ಜನಗಣತಿಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ದಾಖಲೆಗಳನ್ನು ಇವತ್ತು ಕೆಲವೊಂದಿಷ್ಟು ಸಿಬ್ಬಂದಿಗಳು ತೆಗೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದೀರಾ. siddaramaiah ಬಹು ವರ್ಷದ ಕನಸು ಏನು ಹಾಗಾದ್ರೆ ಜಾತಿ ಜನಗಣತಿ? ಹಿಂದುಳಿದ ವರ್ಗದ ಜನರಿಗೆ, ತಳಮಟ್ಟದ ಜನರಿಗೆ, ಸಾಕಷ್ಟು ಇವಾಗ ಸೌಲಭ್ಯಗಳಿಂದ ವಂಚಿತರಾಗಿರುವಂತಹ ಜನರಿಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಜೊತೆಗೆ ಸಾಮಾಜಿಕವಾಗಿ ನ್ಯಾಯವನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ನಾವು ಜಾತಿ ಜನಗಣತಿ ಮಂಡನೆಯನ್ನು ಮಾಡ್ತೀವಿ ಅಂತ. ಇನ್ನು ಈ ವರದಿಯನ್ನು ಸಿದ್ಧಪಡಿಸಿರುವಂತಹ ಕಾಂತರಾಜ್ ಅವರು ಒಂದು ಕಡೆ ಹೇಳ್ತಾರೆ, ಇದು ಜಾತಿ ಜನಗಣತಿ ಅಲ್ಲ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಜೊತೆಗೆ ಸಾಮಾಜಿಕವಾಗಿ ತಳಮಟ್ಟದ ಸಮುದಾಯದವರಿಗೆ ನ್ಯಾಯ ಒದಗಿಸಿಕೊಡುವಂತಹ ವರದಿ. ಪ್ರಿಯಾಂಕ್ ಖರ್ಗೆ ಕೂಡ ಅದನ್ನೇ ಹೇಳಿದರು, IT BT ಸಚಿವರು. ಆದರೆ ಇವತ್ತು ಏನಾಗ್ತಾ ಇದೆ ಅಂದರೆ, ಸ್ವಪಕ್ಷದಲ್ಲೇ ಬಹುತೇಕ ನಾಯಕರುಗಳಿಗೆ ಈ ವರದಿ ಮಂಡನೆ ಇಷ್ಟ ಇಲ್ಲ. ಇನ್ನು ರಾಜ್ಯದಲ್ಲಿ ಜಾತಿ ಗಣತಿ ವರದಿ ಅನುಷ್ಠಾನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವರ್ಷದ ಬಳಿಕ ಮುಚ್ಚಿದ ಲಕೋಟೆ ಓಪನ್ ಆಗಿದೆ.
ಮುಚ್ಚಿದ ಲಕೋಟೆ ಓಪನ್ ಮಾಡಿದ್ರು ಸಚಿವ ಶಿವರಾಜ್ ತಂಗಡಗಿ. ಸಭೆಯಲ್ಲಿ ಯಾವುದೇ ಅಭಿಪ್ರಾಯವನ್ನು ಕೂಡ ಸಚಿವರು ಮಂಡಿಸಲಿಲ್ಲ. ಸಾಕಷ್ಟು ಜನ ಸ್ವಪಕ್ಷದಲ್ಲೂ ಕೂಡ ಅಪಸ್ವರ ಇತ್ತು. ವರದಿ ಬಗ್ಗೆ ಪರ ವಿರೋಧ ಚರ್ಚೆಯನ್ನ ಮಾಡಲೇ ಇಲ್ಲ ನಾಯಕರುಗಳು. ಅಧಿಕಾರಿಗಳಿಂದ ಮಾತ್ರ ಸಾರಾಂಶವನ್ನ ಸಚಿವರು ಕೇಳಿದ್ರು. ಅಧಿಕಾರಿಗಳು ಸಾರಾಂಶ ಓದಿದ್ರು. ಒಂದು ಕಿವಿಯಲ್ಲಿ ಕೇಳಿ ಮತ್ತೊಂದು ಕಿವಿಯಲ್ಲಿ ಬಿಟ್ಟಂತೆ ಕಾಣಿಸ್ತಾ ಇದೆ. ದತ್ತಾಂಶಗಳ ಕುರಿತು ಮಾಹಿತಿ ಸಂಗ್ರಹವನ್ನ siddaramaiah ಮಾಡಿದ್ದಾರೆ. ಹಾಗಾಗಿ ಒಮ್ಮತ ಮೂಡಿಲ್ಲ ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ. ಇವತ್ತು ವರದಿ ಮಂಡನೆ ಮಾಡಿದರೆ ಇವತ್ತು ಕ್ಯಾಬಿನೆಟ್ ಒಂದು ಐತಿಹಾಸಿಕ ಕ್ಷಣಕ್ಕೆ ಕಾರಣ ಆಗ್ತಾ ಇತ್ತು. ಆ ವರದಿ ಮಂಡನೆ ಮಾಡಿದಂತಹ ಕೀರ್ತಿಯೂ siddaramaiah ಸಿಗ್ತಾ ಇತ್ತು. ಯಾಕಂದರೆ ಈ ವರದಿ ಮಂಡನೆ ಮಾಡಬೇಕು, ಜಾತಿ ಜನಗಣತಿ ವರದಿ ಮಂಡನೆ ಮಾಡಬೇಕು ಅಂತ ಬಹಳ ವರ್ಷಗಳಿಂದ siddaramaiah ಒಂದು ಬಹುದೊಡ್ಡ ಕನಸಾಗಿತ್ತು. ಆದರೆ ಸ್ವತಃ ಕಾಂಗ್ರೆಸ್ ಪಕ್ಷದ DCM DK ಶಿವಕುಮಾರ್ಗೆ ಇಷ್ಟ ಇಲ್ಲ. ಈ ಸಮಾಜದ ಬಹುದೊಡ್ಡ ಎರಡು ಸಮುದಾಯಗಳಂದರೆ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ನಾಯಕರುಗಳಿಗೆ ಇವತ್ತು ಒಮ್ಮತ ಮೂಡ್ತಾ ಇಲ್ಲ. ಯಾಕಂದರೆ ಸಿದ್ಧಪಡಿಸಿರುವಂತಹ ವರದಿ ವೈಜ್ಞಾನಿಕವಾಗಿಲ್ಲ. ಈ ವರದಿಯಲ್ಲಿ ಅಧ್ಯಕ್ಷರ ಸಹಿ ಇಲ್ಲ, ಸದಸ್ಯರುಗಳ ಸಹಿ ಇಲ್ಲ, ಮೂಲ ಮಾಹಿತಿ ಪ್ರತಿಗಳು ಕಳೆದು ಹೋಗಿದ್ದಾವೆ. ಹಾಗಾಗಿ ಈ ಜಾತಿ ಜನಗಣತಿ ವರದಿ ಮಂಡನೆ ಆಗೋದು ಬಿಲ್ಕುಲ್ ನಾವು ಇಷ್ಟಪಡಲ್ಲ ಅಂತ ಇದು ಸ್ವಪಕ್ಷದಲ್ಲೇ ಇರುವಂತಹ ಕೆಲವೊಂದಿಷ್ಟು ಅಭಿಪ್ರಾಯಗಳು. ಅದರ ಜೊತೆಗೆ ಇವತ್ತು ಪ್ರಮುಖ ಕಾಂಗ್ರೆಸ್ ಪಕ್ಷದ 6 ಸಚಿವರುಗಳು ಕ್ಯಾಬಿನೆಟ್ ಮೀಟಿಂಗಿಗೆ ಇವತ್ತು ಗೈರಾಗಿದ್ದಾರೆ. ಏನು ಪರವಾಗಿ ಮಾತಾಡ್ತಾ ಇದ್ರು ಕೆಲವರು, RB Timmapur ಸೇರಿದಂತೆ ಮಧು ಬಂಗಾರಪ್ಪ ಸೇರಿದಂತೆ ಸಾಕಷ್ಟು ಜನ ಇವತ್ತೇನೋ ಈ ವರದಿ ಮಂಡನೆ ಆಗಬೇಕು ಅಂತ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರಲ್ಲ, ಅವರುಗಳ ಇವತ್ತಿನ ಸಭೆಗೆ ಹಾಜರಾಗಿಲ್ಲ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೊದಲಿನಿಂದಲೂ ಕೂಡ ಈ ಒಂದು ವರದಿ ಮಂಡನೆ ಆಗಲಿಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಬಂದಿರಲಿಲ್ಲ. ಸಚಿವರಿಗೆ ಜಾತಿ ಗಣತಿ ವರದಿ ಪ್ರತಿ ಕೊಡಲಿಕ್ಕೆ ಈಗ ನಿರ್ಧಾರ ಮಾಡಿದ್ದಾರೆ. ವರದಿಯನ್ನು ಓದ್ಕೊಂಡು ಬಂದು ಚರ್ಚಿಸಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಇದು ಒಂದು ಜಾತಿ ಜನಗಣತಿ ವರದಿ ಅಲ್ಲ, ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯ ಕೊಡಿಸುವಂಥ ವರದಿ ಇದು. ಮುಂದಿನ ಸಭೆಯಲ್ಲಿ ತೀರ್ಮಾನಿಸಲಿಕ್ಕೆ ಸಂಪುಟ ಈಗ ನಿರ್ಧಾರ ಮಾಡಿದೆ. ಮುಂದಿನ ಸಭೆ ಅಂದರೆ ಏಪ್ರಿಲ್ 17ರ ವಿಶೇಷ ಸಂಪುಟ ಸಭೆಯಲ್ಲಿ ಸಚಿವರಿಗೆ ಜಾತಿಗಣತಿ ವರದಿ ಪ್ರತಿ ಕೊಡಲಿಕ್ಕೆ ನಿರ್ಧಾರ. ಇವತ್ತು ಮಾಡಿರುವಂತಹ ನಿರ್ಧಾರಗಳಿವು. ಇನ್ನು ವರದಿಯನ್ನು ಓದ್ಕೊಂಡು ಬಂದು ಚರ್ಚೆಯನ್ನು ಮಾಡಲಿಕ್ಕೆ ನಿರ್ಧಾರ ಮಾಡ್ತಾರೆ. ಏಪ್ರಿಲ್ 17ರ ವಿಶೇಷ ಸಂಪುಟ ಸಭೆಯಲ್ಲಿ ಚರ್ಚೆಗೆ ಅವಕಾಶ ಏನಾದರೂ ಸಿಗಬಹುದಾ? ಮುಂದಿನ ಸಭೆಯಲ್ಲಿ ತೀರ್ಮಾನಿಸಲಿಕ್ಕೆ ಸಂಪುಟ ಏನಾದರೂ ನಿರ್ಧಾರ ಮಾಡಬಹುದಾ? ಹಾಗಾಗಿ ಒಂದಿಷ್ಟು ಪರ ವಿರೋಧ, ಒಂದಿಷ್ಟು ಸಮಸ್ಯೆಗಳಿದ್ದಾವೆ. ಕೆಲವೊಂದಿಷ್ಟು ಈ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಒಂದಿಷ್ಟು ಈ ವರದಿಯನ್ನು ಪ್ರತಿ ಸಚಿವರಿಗೂ ಕೂಡ ಕೊಟ್ಟು ಓದ್ಕೊಂಡು ಬನ್ನಿ, ಏಪ್ರಿಲ್ 17ರ ವಿಶೇಷ ಸಂಪುಟ ಸಭೆಯಲ್ಲಿ ಅವತ್ತು ನಾವು ಚರ್ಚೆ ಮಾಡೋಣ ಅಂತ ಇವತ್ತಿನ ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ. ಇವತ್ತಿನ ಸಭೆಯಲ್ಲಿ ಎಲ್ಲ ಅಂದ್ಕೊಂಡಂಗಾಗಿದ್ದರೆ ವರದಿ ಮಂಡನೆ ಆಗಬೇಕಿತ್ತು. ವರದಿ ಮಂಡನೆ ಆಗಲಿಕ್ಕೆ ಸ್ವಪಕ್ಷದ ಸಚಿವರು ಜೊತೆಗೆ ವಿಪಕ್ಷದ ಎಲ್ಲ ನಾಯಕರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಸ್ವತಃ siddaramaiah ಪಕ್ಕದಲ್ಲೇ ಕುತ್ಕೊಂಡಿರುವಂತಹ DCM DK ಶಿವಕುಮಾರ್ಗೂ ಬಿಲ್ಕುಲ್ ಇಷ್ಟ ಇರಲಿಲ್ಲ. ಯಾಕಂದರೆ ಈಗಾಗಲೇ ನಾವು ಹೇಳ್ದಂಗೆ ಒಕ್ಕಲಿಗರು ಮತ್ತು ಲಿಂಗಾಯತ ಈ ಎರಡೂ ಪ್ರಬಲ ಸಮುದಾಯದ ನಾಯಕರುಗಳು ಈ ವರದಿ ಮಂಡನೆ ಆಗಬಾರ್ದು ಅಂತಲೇ ಡೇ ಒನ್ನಿಂದ ಕೂತಿದ್ರು. ಆದರೂ ಕೂಡ ಒಲ್ಲದ ಮನಸ್ಸಲ್ಲೇ ಒಂಥರ ವರದಿ ಮಂಡನೆ ಆಗಲಿ, ಅದರಲ್ಲಿ ಏನು ತಪ್ಪು ಅನ್ನೋ ಲೆಕ್ಕಾಚಾರದಲ್ಲಿ DCM DK Shivakumar ಮಾತಾಡಿದರು. ಇನ್ನು ಕಾಂಗ್ರೆಸ್ ಪಕ್ಷದ ಲಿಂಗಾಯತ ಸಮುದಾಯದ ಬಹಳ ಪ್ರಭಾವಿ ನಾಯಕ, ಹಿರಿಯ ನಾಯಕ ಶಾಮನೂರು ಶಿವಶಂಕರಪ್ಪನವರಿಗೂ ಕೂಡ ಅಪಸ್ವರ ಇದೆ. ಈ ವರದಿ ಸರಿ ಇಲ್ಲ, ಈ ವರದಿ ಮಂಡನೆ ಆಗ್ಲಿಕ್ಕೆ ನಾವು ಬಿಡಲ್ಲ ಅನ್ನುವಂತಹ ಮಾತು. ಇನ್ನು ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವರದಿ ಮಂಡನೆಯಾಗಿದೆ. ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವರದಿ ಮಂಡನೆಯಾಗಿದೆ. ಕೆಲ ಸಚಿವರು ಈ ಬಗ್ಗೆ ಅಧ್ಯಯನ ಆಗಬೇಕು ಅಂತ ಹೇಳಿದ್ದಾರೆ. ಏಪ್ರಿಲ್ 17ರ ವಿಶೇಷ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ. ಸಂಪುಟ ಸಭೆ ಬಳಿಕ ಸಿಎಂ siddaramaiah ಒಂದಿಷ್ಟು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತಿನ ಸಂಪುಟ ಸಭೆಯಲ್ಲಿ ಚರ್ಚೆ ಆಗಿದೆ. 5 ಕೋಟಿ 90 ಲಕ್ಷ ಜನ ಸಮೀಕ್ಷೆಯಲ್ಲಿ ಭಾಗಿಯಾಗಿದ್ದಾರೆ. 5 ಕೋಟಿ 90 ಲಕ್ಷ ಜನ, ಒಟ್ಟು 1.35 ಕೋಟಿ ಕುಟುಂಬಗಳು ಸಮೀಕ್ಷೆಯಲ್ಲಿ ಭಾಗಿಯಾಗಿದ್ವು. ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವ ಶಿವರಾಜ್ ತಂಗಡಗಿಯವರ ಹೇಳಿಕೆ ಇದು. ಅಂದರೆ 5 ಕೋಟಿ 90 ಲಕ್ಷ ಜನ ಸಮೀಕ್ಷೆಯಲ್ಲಿ ಭಾಗಿಯಾಗಿದ್ದಾರೆ, ಒಟ್ಟು 1.35 ಕೋಟಿ ಕುಟುಂಬಗಳು ಸಮೀಕ್ಷೆಯಲ್ಲಿ ಭಾಗಿಯಾಗಿದ್ವು. ಹಾಗಾಗಿ ಇದು ವರದಿ ಸರಿಯಾಗಿದೆ. ಕೆಲವೊಂದಿಷ್ಟು siddaramaiah ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಶಿವರಾಜ್ ತಂಗಡಗಿ ಕೂಡ ಒಬ್ಬರು, ಸತೀಶ್ ಜಾರಕಿಹೊಳಿ, ಮಾದೇವಪ್ಪ, ಪರಮೇಶ್ವರ್, KH Muniyappa, ಹೀಗೆ ಸಾಕಷ್ಟು ಜನ ಇವತ್ತು ವರದಿ ಮಂಡನೆ ಆಗಲಿ ಅಂತಲೇ ಇದ್ರು.
ಮಂಡನೆಯಾಗಿ ಅದ್ರ ಶಿಫಾರಸುಗಳು ಎಲ್ರಿಗೂ ಇಲ್ಲ. ಅದರಿಂದ ಕೆಲವು ಮಂತ್ರಿಗಳು ಆ ಶಿಫಾರಸುಗಳನ್ನೆಲ್ಲ ನೋಡಬೇಕು ಅಂತ ಹೇಳಿದ್ರು. ಅದು ನೋಡಿದ ಮೇಲೆ ಮುಂದಿನ ಗುರುವಾರ 4 ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಅದನ್ನು ಅಲ್ಲಿ ಚರ್ಚೆ ಮಾಡಿ will take a decision.
ನೋಡಿ, ನನಗೆ ಎಷ್ಟು ಸಂಪುಟ ಏನು ಎಂತು ಅಂತ ಯಾವುದೂ ನನಗೆ ಮಾಹಿತಿ ಇಲ್ಲ. ಮೊದಲಿಗೆ ಅದ್ರ ಬಗ್ಗೆ ಕ್ಯಾಬಿನೆಟೇ ಬಂದಿದೆ ಬಿಟ್ಟಿದೆ ಅಂತ ಗೌಪ್ಯವಾಗಿರೋಂಥ ವಿಚಾರ. ಈಗಾಗಲೇ ವರದಿಯನ್ನು ಸರ್ಕಾರ ಸ್ವೀಕಾರ ಮಾಡಿದೆ. ಆ ವರದಿ ಕ್ಯಾಬಿನೆಟ್ಗೆ ಮುಖ್ಯಮಂತ್ರಿಗಳು ಏನು ಅದನ್ನು ನಿರ್ಧಾರ ತೊಗೊಂತಾರೆ ಅದ್ರ ಆಗುತ್ತೆ. ಆದರೆ ನಾವು ಅದನ್ನಿನ್ನೂ ವರದಿ ನೋಡಲಾರ್ದೆ ಅದ್ರ ವಿರೋಧ ಇದೆ ಪರ ಇದೆ ಅನ್ನೋದು ಚರ್ಚೆ ಅವಶ್ಯಕತೆ ಇಲ್ಲ. ಈಗ ಅದ್ರ ಬಗ್ಗೆ ಭಾಳ ಸ್ಪಷ್ಟನೆಗೆ ಹೇಳ್ತಾ ಇದ್ದೀನಿ. ಅದನ್ನು ಯಾರೂ ನೋಡಿಲ್ಲ, ಅದನ್ನು ಟ್ರೆಜರಿಯಾಗಿ ಇಟ್ಟಿದ್ದೀವಿ. ಆ ಟ್ರೆಜರಿಯಿಂದ ಇವತ್ತು ಅದನ್ನು ಕ್ಯಾಬಿನೆಟ್ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟರೆ ಅದನ್ನು ತರುವಂಥ ಕೆಲಸವನ್ನು ಮಾಡ್ತೀವಿ. ಸೋರಿಕೆ ಸೋರಿಕೆಯನ್ನು ಪ್ರಶ್ನೆನೇ ಇಲ್ಲ. ಯಾಕಂದರೆ ಅದನ್ನು ವರದಿ ತೊಗೊಂಡಿವಿ, ವರದಿ ತೊಗೊಂಡ ತಕ್ಷಣ ಅದನ್ನೆಲ್ಲ ನಿರ್ಧಾರ ಆಗೋದು ಸಚಿವ ಸಂಪುಟದಾಗ ಎಲ್ಲ ಸದಸ್ಯರ ಜೊತೆಗೆ ಚರ್ಚೆ ಆದಮೇಲೆ. ಅದಕ್ಕಿಂತ ಮುಂಚಿತ ಅದನ್ನೆಲ್ಲದನ್ನು ಮುಂಚಿತವಾಗಿ ಹೇಳೋಂಥ ಪ್ರಶ್ನೆ ಬರಂಗಿಲ್ಲ. ಅದಾದಮೇಲೆ ಹೇಳ್ತೀನಿ ನಿಮ್ಗೆ.
ಸರ್, ಸಚಿವರು ಸರ್, ಈಗ ಲಿಂಗಾಯತ ಒಕ್ಕಲಿಗ ಸಚಿವರು ವಿರೋಧ ವ್ಯಕ್ತಪಡಿಸಿದ್ರೆ ನೆಕ್ಸ್ಟ್ ಏನ್ ಸರ್, ಮುಂದೆ ಏನ್ ಸರ್? ಒಂದು ಸಮಿತಿ ಏನಾದ್ರು ರಚನೆ ಮಾಡ್ತೀರಾ ಅದ್ರ ಅಧ್ಯಯನ ಮಾಡಕ್ಕೆ ಅಂತ?
ಸರಿ, ಈಗ ಅದಕ್ಕೆ ಅದನ್ನು ಕ್ಯಾಬಿನೆಟ್ ಬಂದ ಮೇಲೆ ಚರ್ಚೆ ಆದ ಮೇಲೆ ಅದ್ರ ಬಗ್ಗೆ ಮಾತಾಡ್ತೀನಿ. ನೋಡಿ, ನನಗೆ ಎಷ್ಟು ಸಂಪುಟ ಏನು ಎಂತು ಅಂತ ಯಾವುದೂ ನನಗೆ ಮಾಹಿತಿ ಇಲ್ಲ.
ಇದೇನಂತ ನಿಮ್ಗೆ ಏನಾದ್ರು ಗೊತ್ತಿದೆಯಾ?
ಮೊದಲಿಗೆ ಅದ್ರ ಬಗ್ಗೆ ಕ್ಯಾಬಿನೆಟ್ ಬಂದಿದೆ ಬಿಟ್ಟಿದೆ ಅಂತ ಗೌಪ್ಯವಾಗಿರೋಂಥ ವಿಚಾರ. ಈಗಾಗಲೇ ವರದಿ.
ಕ್ಯಾಬಿನೆಟ್ ನಲ್ಲಿ ಮಂಡನೆ ಆಗಿದೆ, ಅಕ್ಸೆಪ್ಟ್ ಮಾಡ್ಕೊಂಡಿದೀವಿ.
ನನ್ನ ಕ್ಯಾಮ್ರಾ ನೀನೇ ತಳ್ತಾ ಇದೀಯ ಕಣ. ಅಲ್ಲಿ ನೋಡು, ನನ್ನ ಕ್ಯಾಮ್ರಾ ತಳ್ತಾ ಇದೆ.
ನಮ್ಮ ಚಲವಣ್ಣ ಹೇಳ್ದಂಗೆ ಮುಂದೆ 17ನೇ ತಾರೀಕು ತಿರ್ಗಾ ಇದ್ರ ಬಗ್ಗೆ ಸ್ಪೆಷಲ್ ಆಗಿ ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಯವರು ವಿಶೇಷವಾದಂತ ಒಂದು ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಕರೆದಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಸರ್, ತಾವು ಏನು ಒಪಿನಿಯನ್ ಎಕ್ಸ್ಪ್ರೆಸ್ ಮಾಡಿದ್ರಿ ಸರ್?
ಅಲ್ಲ, ನನ್ನ ಒಪಿನಿಯನ್ ಇರ್ತಕ್ಕಂಥದ್ದು ಕಳೆದ ಬಾರಿ ನಾನು ಹೇಳ್ತಾನೆ ಇದ್ದೀನಿ, ಯಾವುದು ನಮ್ಮ ತಮಿಳುನಾಡು ಮಾಡೆಲ್ ಇದೆ, ತಮಿಳುನಾಡಿನಲ್ಲಿ 69% ರಿಸರ್ವೇಶನ್ ಇದೆ ಎಲ್ಲರಿಗೆ. ಅದೇನಂದ್ರೆ ಈ ಯಾವಾಗ ಈ ಒಂದು ಏನೋ ರಿಪೋರ್ಟ್ ಬರುತ್ತೆ, ತಮಿಳುನಾಡಲ್ಲಿ ಇರ್ತಕ್ಕಂಥದ್ದು ಬ್ಯಾಕ್ವರ್ಡ್ ಕ್ಲಾಸಸ್ ಅಂದ ತಕ್ಷಣ ಯಾವ ರೀತಿ ಸೋಷಿಯಲಿ ಬ್ಯಾಕ್ವರ್ಡ್ ಇದಾರೆ ಅಂತಕ್ಕಂಥದ್ದು ರಿಪೋರ್ಟ್. ಈ ರಿಪೋರ್ಟ್ ಬಂದ್ರೆ ಅದ್ರ ಪ್ರಕಾರ ನಾವು ಕೂಡ ಕರ್ನಾಟಕದಲ್ಲಿ ಸುಮಾರು 69% ಅಷ್ಟು ರಿಸರ್ವೇಶನ್ ಕೇಂದ್ರ ಕ್ಯಾಬಿನೆಟ್ ನಲ್ಲಿ ಮಂಡನೆ ಆಗಿದೆ, ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ.
ನನ್ನ ಕ್ಯಾಮ್ರಾ ನೀನೇ ತಳ್ತಾ ಇದೀಯ ಕಣ. ಅಲ್ಲಿ ನೋಡು, ನನ್ನ ಕ್ಯಾಮ್ರಾ ತಳ್ತಾ ಇದೆ.
ನಮ್ಮ ಚಲವಣ್ಣ ಹೇಳ್ದಂಗೆ ಮುಂದೆ 17ನೇ ತಾರೀಕು ತಿರ್ಗಾ ಇದ್ರ ಬಗ್ಗೆ ಸ್ಪೆಷಲ್ ಆಗಿ ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಯವರು ವಿಶೇಷವಾದಂತ ಒಂದು ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಕರೆದಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಸರ್, ತಾವು ಏನು ಒಪಿನಿಯನ್ ಎಕ್ಸ್ಪ್ರೆಸ್.
ಇನ್ನು siddaramaiah ಇವತ್ತು ಜಾತಿ ಜನಗಣತಿ ವರದಿಯನ್ನು ಮಂಡನೆ ಮಾಡಲೇಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ರು. ಆದರೆ ಇವತ್ತು ಒಂದಿಷ್ಟು ಅಡೆತಡೆಗಳಾಗಿದ್ದಾವೆ. ಆದರೆ ಸಂತೋಷ್ ಲಾಡ್ ಅದ್ರ ಜೊತೆಗೆ ಇಲ್ಲಿ ಶಿವರಾಜ್ ತಂಗಡಗಿ ಹೇಳೋ ಪ್ರಕಾರ ಇಲ್ಲಿ ನಾವೆಲ್ಲ ಒಪ್ಪಿಗೆಯನ್ನು ಕೊಟ್ಟಿದ್ದೀವಿ, ಆದರೆ ವರದಿ ಮಂಡನೆ ಆಗಿಲ್ಲ ಮತ್ತು ಅದರಲ್ಲಿ ಏನಿದೆಯೋ ಏನು ಅನ್ನೋದು ನಮಗೂ ಸ್ಪಷ್ಟನೆ ಇಲ್ಲ ಅನ್ನುವಂತಹ ಒಂದು ವಿಚಾರನ ಹೇಳ್ತಾ ಇದ್ರು. ಇಲ್ಲಿ ಬಹಳ ಮುಖ್ಯವಾಗಿ ಈ ವರದಿಯನ್ನು ಪ್ರತಿ ಸಚಿವರಿಗೂ ಕೂಡ ನಾವು ಕೊಡ್ತೀವಿ ಅಂತ siddaramaiah ಕಡೆ ಹೇಳ್ತಾ ಇದ್ದಾರೆ. ಅಂದರೆ ಇನ್ನು ಇದ್ರ ಬಗ್ಗೆ ಸ್ಟಡಿ ಮಾಡಿ, ಈಗೇನು ವರದಿ ಪ್ರತಿ ಸಚಿವರಿಗೂ ಕೂಡ ಪ್ರತಿಯನ್ನು ಕೊಟ್ಟು ಅವರು ಓದಿಕೊಂಡು ಸಾಧಕ ಬಾಧಕವನ್ನು ತಿಳ್ಕೊಂಡು ಏಪ್ರಿಲ್ 17ನೇ ತಾರೀಕು ಒಂದು ವಿಶೇಷ ಸಂಪುಟ ಸಭೆಯನ್ನು ಕರೆದಿದ್ದಾರಲ್ಲ, ಆ ಸಭೆಯಲ್ಲಿ ನಾವು ಮಂಡನೆಯನ್ನು ಮಾಡ್ತೀವಿ ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ. ಇವತ್ತು ಕೂಡ ತುಂಬ ಕಾನ್ಫಿಡೆಂಟಲ್ಲಿ ಇದ್ದರು ವರದಿ ಮಂಡನೆ ಆಗುತ್ತೆ ಅಂತ. 17ನೇ ತಾರೀಕು ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವತ್ತು ಏನಾದರೂ ಎಡವಟ್ಟು ಆಗುತ್ತೋ ಅಥವಾ ನಿಜಕ್ಕೂ ಅವತ್ತು ವರದಿ ಮಂಡನೆ ಆಗುತ್ತೋ ನೋಡಬೇಕಾಗುತ್ತೆ. ಯಾಕಂದರೆ ಅದನ್ನು ಕ್ಲಾರಿಟಿ ಇವತ್ತು ಶಿವರಾಜ್ ತಂಗಡಗಿ ಅವರಿಗೂ ಇಲ್ಲ, ಜೊತೆಗೆ ಸಂತೋಷ್ ಲಾಡ್ಗೂ ಇಲ್ಲ. ನಾವೇನೋ ಒಪ್ಕೊಂಡಿದ್ದೀವಿ ಅಂತ ಹೇಳ್ತಾರೆ, ಆದರೆ ಕಾಂಗ್ರೆಸ್ನಲ್ಲೇ ಸಾಕಷ್ಟು ಜನ ಈಗ ಅಪಸ್ವರ ಎತ್ತಿದ್ದಾರೆ. ನೋಡ್ಬೇಕೇನಾಗುತ್ತೆ ಅಂತ.